ಹಾಯ್ ಎಲ್ಲರಿಗೂ, ಇವತ್ತು ನಾನು ಒಂದು ವಿಶೇಷವಾದಂತಹ ಔಷಧಿಯ ವೃಕ್ಷದ ಬಗ್ಗೆ ವಿಡಿಯೋನ ಮಾಡ್ತಿದ್ದೇನೆ. ಈ ಮರದ ಮೇಲಿರುವಂತಹ ಈ ಕೆಂಪು ರಕ್ತ ಏನು, ಈ ಮರ ಯಾವುದು, ಈ ಎಲೆಗಳು ಯಾವುದು ಅಂತ ನಿಮಗೂ ಗೊತ್ತಾಗಬೇಕಾ? ಈ ಮರದ ಕೆತ್ತೆಯನ್ನು ಯೂಸ್ ಮಾಡಿಕೊಂಡು ಹೇಗೆ ನಾವು ಕಷಾಯ ಮಾಡ್ತೇವೆ, ಹಾಗೆ ಅದು ಯಾವುದೆಲ್ಲ ಆರೋಗ್ಯಕರವಾದಂಥ ಲಾಭಗಳನ್ನು ಕೊಡ್ತದೆ ಅಂತ ನಿಮಗೂ ಗೊತ್ತಾಗಬೇಕಾ? ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ಮರದ ಹೆಸರು ಬೇಂಗದ ಮರ ಅಂತ ನಾವು ಹೇಳ್ತೇವೆ. ಮುಖ್ಯವಾಗಿ ಇದರ ಆ ಕೆತ್ತೆಯನ್ನು ಉಪಯೋಗಿಸಿಕೊಂಡು ನಾವು ಕಷಾಯವನ್ನು ಮಾಡುವಂಥದ್ದು. ನೀವೇ ಇಲ್ಲಿ ನೋಡ್ಬೋದು, ಕೆತ್ತೆಯನ್ನು ನಾವೀಗ ತೆಗೆದಿದ್ದೇವೆ. ಅದರಲ್ಲಿ ನಾವು ಕೆಂಪು ರಕ್ತದಂತಹ ಒಂದು ಲಿಕ್ವಿಡನ್ನು ಕಾಣ್ಬೋದು. ಈ ಮರವನ್ನು ಗುರುತಿಸಬೇಕು ಅಂತ ಹೇಳಿದರೆ ಇದು ಕೂಡ ಒಂದು ಮುಖ್ಯವಾದ ಅಂಶ ಅಂತಲೇ ನಾವು ಹೇಳ್ಬೋದು. ಇದು ಬೇಂಗದ ಸಣ್ಣವಾದಂತಹ ಗಿಡ. ಹಾಗಾಗಿ ನಾವು ಯಾವಾಗ ಇದರ ಕೆತ್ತೆಯನ್ನು ತೆಗಿತೇವೆ ಅದರಲ್ಲಿ ಅಷ್ಟೊಂದು ನಾವು ರಕ್ತದಂತಹ ಲಿಕ್ವಿಡನ್ನು ತುಂಬ ಬರುವುದಿಲ್ಲ. ಅದೇ ನಾವು ಹಳೆದಾದಂತಹ ಮರ ಇದ್ದರೆ ಅದರಲ್ಲಿ ತುಂಬ ರಕ್ತವೇ ಇಳಿದು ಹೋಗ್ತದೆ, ರಕ್ತವೇ ಇಳಿದು ಹೋಗಿದೆ ಅಂತ ಕಾಣ್ತದೆ. ಇದೀಗ ಸ್ವಲ್ಪ ಸಮಯದ ನಂತರ ರಕ್ತದ ಆ ಲಿಕ್ವಿಡ್ ಜಾಸ್ತಿ ಆಗಿದೆ. ಇದು ಈಗ ನಾವು ಅದರಿಂದ ತೆಗೆದಂತಹ ಕೆತ್ತೆಗಳು ನೀವೇ ನೋಡ್ಬೋದು ಕಲರ್ ಹೇಗೆ ಚೇಂಜ್ ಆಗಿದೆ ಅಂತ. ಅದರಲ್ಲಿ ರಕ್ತದಂತಹ ಲಿಕ್ವಿಡ್ ಏನಾಗಿದೆ ಬರಲಿಕ್ಕೆ ಶುರುವಾಗ್ತದೆ. ನಂತರ ಈ ಕೆತ್ತೆಯನ್ನು ಒಣಗಿಸಿ ನಾವು ಕಷಾಯವನ್ನು ಮಾಡುವಂಥದ್ದು. ಇದು ಒಣಗಿಸಿದ ಬೇಂಗ ಮರದ ಕೆತ್ತೆ. ನಂತರ ಏನು ಮಾಡಬೇಕು ಅಂತಂದರೆ ಈ ಬೇಂಗ ಮರದ ಕೆತ್ತೆಯನ್ನು ನಾವು ಕಲ್ಲಿನಲ್ಲಿ ಜಜ್ಜಿ ಅದನ್ನು ಸಣ್ಣ ಸಣ್ಣ ಪೀಸಾಗಿ ಮಾಡ್ಕೊಳ್ಬೇಕು. ಯಾಕಂದರೆ ಕಷಾಯ ಇಡಲಿಕ್ಕೆ ಈಸಿ ಆಗ್ತದೆ, ಹಾಗೆ ಅದರ ಕಷಾಯ ಚೆಂದಾಗಿ ಬರ್ತದೆ. ಹಾಗಾಗಿ ಇದನ್ನು ಸಣ್ಣ ಸಣ್ಣ ಪೀಸ್ ಮಾಡಿ ನಾವೊಂದು ಪಾತ್ರೆಯಲ್ಲಿ ಹಾಕುವಂಥದ್ದು. ಅದಕ್ಕೆ ನಾವು ಇಷ್ಟು ಕೆತ್ತೆಯನ್ನು ತಗೊಂಡಿದ್ದೇವೆ, ಅದಕ್ಕೆ 7 ಗ್ಲಾಸಷ್ಟು ನೀರು ಹಾಕಿದ್ದೇವೆ. ನಂತರ 2 ಹಿಡಿಯಷ್ಟು ಜೀರಿಗೆಯನ್ನು ಹಾಕುವಂಥದ್ದು. ಜೀರಿಗೆ ತಂಪು ಗುಣವನ್ನು ಹೊಂದಿದೆ, ಹಾಗಾಗಿ ಜೀರಿಗೆಯ ಉಪಯೋಗದಿಂದ ಅನೇಕ ಆರೋಗ್ಯದ ಲಾಭಗಳು ಸಹ ಉಂಟು. ನಂತರ ರುಚಿಗೆ ತಕ್ಕಷ್ಟು ನಾವೇನು ಮಾಡ್ತೇವೆ ಅಂತಂದರೆ ಬೆಲ್ಲವನ್ನು ಕಟ್ ಮಾಡಿ ಹಾಕುವಂಥದ್ದು. ಸಕ್ಕರೆ ಯೂಸ್ ಮಾಡಬಾರ್ದು, ಹಾಗಾಗಿ ಬೆಲ್ಲವನ್ನು ಹಾಕಿದರೆ ಆ ಕಷಾಯಕ್ಕೆ ಒಂದು ರುಚಿಯನ್ನು ಕೊಡ್ತದೆ. ಒಂದು ಪೀಸಷ್ಟು ನಿಮಗೆ ಬೇಕಾದಷ್ಟು, ಅಂದರೆ ಸಣ್ಣ ಪೀಸಷ್ಟು ಬೆಲ್ಲವನ್ನು ಹಾಕಿ ನಂತರ ಏನು ಮಾಡಬೇಕು ಅಂತಂದರೆ ಅದನ್ನು ಕುದಿಸುವಂಥದ್ದು. ಒಂದು 10 ನಿಮಿಷದಷ್ಟು ಕುದಿಸ್ಬೇಕು ಅದನ್ನು. ಅಂದರೆ ಆ ನೀರು 7 ಗ್ಲಾಸ್ ಏನು ನೀರುಂಟು ಅದು ಅದರ ಅರ್ಧಕ್ಕೆ ಕುಂದುವಷ್ಟು ನಾವು ಅದನ್ನು ಮಾಡಿಕೊಳ್ಳುವಂಥದ್ದು. ನೆಕ್ಸ್ಟಿಗೆ ಇದು ಈಗ ನೋಡ್ಬೋದು ನೀವೇ, ಇದೀಗ ಕಷಾಯ ರೆಡಿಯಾಗಿದೆ. ಈ ಥರ ಕಲರಲ್ಲಿ ಅದರ ಕಷಾಯ ಬರ್ತದೆ. ಹಾಗಾದರೆ ಈ ಕಷಾಯವನ್ನು ನಾವೆಂತಕ್ಕೆ ಮಾಡಿ ಕುಡಿಬೇಕು? ಹಿಂದಿನ ಕಾಲದಿಂದಲೂ ಅಜ್ಜ ಅಜ್ಜಂದಿರು ಇದನ್ನು ಯೂಸ್ ಮಾಡಿಕೊಂಡೇ ಬಂದಿದ್ದಾರೆ. ಅದ್ಭುತವಾದಂತಹ ಒಂದು ಔಷಧಿಯ ವೃಕ್ಷ ಅಂತಲೇ ಹೇಳ್ಬೋದು. ಬನ್ನಿ, ನಾವಿವತ್ತು ಆ ಮರವನ್ನು ನಿಮಗೆ ಪರಿಚಯ ಮಾಡಿ ಕೊಡ್ತೇನೆ. ಇದೀಗ ಬೇಂಗ ಮರದ ಸಣ್ಣವಾದಂತಹ ಗಿಡ ನೀವೇ ನೋಡ್ಬೋದು.
ಈ ಮರಕ್ಕೆ ಬೇಂಗ ಮರ ಅಂತಲೇ ಹೇಳೋದು. ನಿಮಗೇನಾದರೂ ಬೇರೆ ಹೆಸರು ಗೊತ್ತಿದ್ದು ಅಂತ ಹೇಳಿದರೆ ಇದನ್ನು ಹೇಳ್ಬೋದು. ಇದು ಬೇಂಗ ಮರದ ಎಲೆಗಳು. ಸರಿಯಾಗಿ ನೋಡಬೇಕು, ಬೇಂಗ ಮರದ ಎಲೆಗಳು ಈ ಥರ ಇರ್ತದೆ. ಸರಿಯಾಗಿ ಗುರುತಿಸಿ ಈ ಮರದ ಕೆತ್ತೆಯನ್ನು ಯೂಸ್ ಮಾಡೋದು ಬೆಸ್ಟ್. ಹಿರಿಯರ ಹತ್ರ ಕೇಳಿ ಈ ಮರದ ಕೆತ್ತೆಯನ್ನು ಕಷಾಯ ಮಾಡಿ ಕುಡಿಬೇಕು. ಯಾವ್ದ್ಯಾವ್ದು ಮರದ ಕಷಾಯವನ್ನು ಕುಡಿದ್ರೆ ಅಡ್ಡ ಪರಿಣಾಮ ಬರುವಂತಹ ಚಾನ್ಸಸ್ ಉಂಟು. ಹಾಗಾಗಿ ಕರೆಕ್ಟಾಗಿ ನಾವು ಆ ಮರವನ್ನು ರೆಕಗ್ನೈಸ್ ಮಾಡಿ ನಂತರವೇ ಅದರ ಪ್ರಯೋಜನಗಳನ್ನು ಪಡ್ಕೊಳ್ಬೇಕಾಗ್ತದೆ. ಇದು ಬೇಂಗ ಮರದ ಎಲೆಗಳು. ಕರೆಕ್ಟಾಗಿ ಗಮನಿಸಿ ನಾವು ಅದನ್ನು ಗುರುತಿಸಿ ಅದನ್ನು ಯೂಸ್ ಮಾಡಬೇಕಾಗ್ತದೆ. ಹಾಗಾಗಿ ಇದು ಸಣ್ಣವಾದಂಥ ಗಿಡ. ಹಾಗಾದರೆ ನಾನು ದೊಡ್ಡ ಮರವನ್ನೇ ತೋರಿಸ್ತೇನೆ, ಅದು ಹೇಗುಂಟು ಅಂತ ಹೇಳಿ ತೋರಿಸ್ತೇನೆ. ಇದೀಗ ತೋಟದಲ್ಲಿ ಬೆಳೆದಂತಹ ಬೇಂಗದ ಮರ. ಎಲ್ಲೆಲ್ಲಿ ಬೆಳೆಯುವುದಿಲ್ಲ ಇದು. ಸಾಧಾರಣ ತೋಟದಲ್ಲಿ ಅಂದರೆ ನೀರು ಬಂದ ಕಾರಣ ಇದು ಬೆಳೆದಿದೆ. ಹಾಗೆ ಗುಡ್ಡ ಪ್ರದೇಶದಲ್ಲಿ ನಾವು ಈ ಮರವನ್ನು ಕಾಣ್ಬೋದು. ಸಾಧಾರಣ ಎತ್ತರಕ್ಕೆ ಬೆಳೀತದೆ ಇದು. ಅಂದರೆ ಬಿಸಿಲು ಕೂಡ ಇದಕ್ಕೆ ಅಷ್ಟೇ ಬೇಕಾಗ್ತದೆ. ಮತ್ತು ಸಣ್ಣ ಗಿಡ ಇರುವಾಗ ಅದಕ್ಕೆ ಸಾಧಾರಣ ನೀರನ್ನು ಹಾಕಿ ನಾವು ಬೆಳೆಸಬೇಕು. ಹಾಗೆ ದೊಡ್ಡ ಮರ ಆಗುವಾಗ ಸಾಧಾರಣ ಅದರಷ್ಟಕ್ಕೆ ಅದು ಬೆಳೀತದೆ. ಅಂದರೆ ಈ ಮರದ ತೊಗಟೆಯ ಬಣ್ಣ ಸಾಧಾರಣ ಕಪ್ಪು ಕಂದು ಬಣ್ಣದ ಮಿಶ್ರಣದ ಆ ಬಣ್ಣವನ್ನು ಹೊಂದಿರ್ತದೆ. ತುಂಬ ಎತ್ತರಕ್ಕೂ ಬೆಳೆಯುವಂತಹ ಈ ಮರ, ಕೊಂಬೆಗಳು ತುಂಬ ಹರಡಿರ್ತದೆ, ನೇರವಾಗಿ ಬೆಳೀತದೆ ಈ ಮರ. ಎಲೆಗಳು ಕಡು ಹಸಿರಿನಿಂದ ಹೊಂದಿರ್ತದೆ. ಸಾಮಾನ್ಯವಾಗಿ ದೊಡ್ಡ ಮರದ ಕೆತ್ತೆಯನ್ನೇ ಉಪಯೋಗಿಸುವಂಥದ್ದು. ಹಳೆದಾದ ಮರಗಳ ಆ ಕೆತ್ತೆಯನ್ನು ತೆಗೆಯುವಾಗ ನಮಗೆ ಕೆಂಪು ರಕ್ತದಂತಹ ಆ ಲಿಕ್ವಿಡ್ ಜಾಸ್ತಿ ಕಾಣ್ತದೆ ನಮಗೆ. ಈ ಮರದ ಕೆತ್ತೆ best remedy for back pain ಅಂತಲೇ ಹೇಳ್ಬೋದು. ಎಷ್ಟೇ ಬೆನ್ನು ಸೊಂಟ ನೋವು ಕೂಡ ಇರಲಿ, ಅದು ಆದಷ್ಟು ಬೇಗ ಈ ಕಷಾಯವನ್ನು ಕುಡಿದ್ರಿಂದ ಕಡಿಮೆ ಆಗ್ತದೆ. ಈ ಕಷಾಯವನ್ನು ಕೇವಲ 2 ದಿನ ಮಾಡಿ ಕುಡಿದ್ರೆ ಸಾಕು, ನಿಮಗೆ ಯಾವುದೇ ಒಂದು ಸೊಂಟ ನೋವಿರಲಿ ಬೆನ್ನು ನೋವಿರಲಿ ಆದಷ್ಟು ನಿಂತೇ ಹೋಗ್ತದೆ ಇದು. ಹಿರಿಯರ ಕಾಲದಿಂದಲೂ ಕೂಡ ಈ ಮರದ ಕೆತ್ತೆಯನ್ನು ಯೂಸ್ ಮಾಡಿಕೊಂಡು ಅವರು ಅವರ ಬ್ಯಾಕ್ ಪೇಯ್ನನ್ನು ಕಡಿಮೆ ಮಾಡ್ಕೊಂಡು ಬಂದಿದ್ದಂಥದ್ದು. ಎಲ್ಲೆಲ್ಲಿ ಹುಡುಕಿದ್ರೆ ಈ ಮರ ಸಿಗುವುದಿಲ್ಲ, ಕಾಡಿನಲ್ಲಿ ಜಾಸ್ತಿಯಾಗಿ ಸಿಗುವಂತಹ ಈ ಮರ. ನಮ್ಮ ಮನೆಯಲ್ಲಿ ನನ್ನ ಅಪ್ಪ ಅಮ್ಮ ಕೂಡ ಇದನ್ನು ಮಾಡಿ ಕುಡಿತಾರೆ ಇದನ್ನು. ಈ ಮರದ ಕೆತ್ತೆಯನ್ನು ತೆಗೆದು ಅದರ ಸಿಪ್ಪೆ ತೆಗೆದು ಅದನ್ನು ನಾವು ಒಣಗಿಸೋದು. ಒಣಗಿಸಿದ ನಂತರ ಚೆಂದಾಗಿ ಒಣಗ್ತದಲ್ಲ, ಆಮೇಲೆ ನಾವು ಅದನ್ನು ಜಜ್ಜಿ ಕಷಾಯ ಇಡುವಂಥದ್ದು. ಹಾಗಾಗಿ ಇವತ್ತಿನ ನನ್ನ ವಿಡಿಯೋ ಬೇಂಗ ಮರದ ಪರಿಚಯ ಮತ್ತು ಅದರಿಂದ ಮಾಡುವಂತಹ ಕಷಾಯ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮಗೆ ಈ ಮರದ ಬಗ್ಗೆ ಗೊತ್ತಿತ್ತು ಅಂತಂದರೆ ಕಮೆಂಟ್ ಮಾಡಿ, ಬೇರೆಯವ್ರಿಗೂ ಈ ಇನ್ಫಾರ್ಮೇಷನ್ನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು ಸಬ್ಸ್ಕ್ರೈಬ್ ಮಾಡಿ. ಈ ಮರ ಎಲ್ಲಾದರೂ ಸಿಕ್ಕಿದರೆ ಇದರ ಕೆತ್ತೆಯನ್ನು ಯೂಸ್ ಮಾಡಿಕೊಂಡು ಕಷಾಯ ಮಾಡಿ ಒಂದು 2 ದಿನಗಳ ಕಾಲ ಕುಡೀರಿ. ಇದರ ರಿಸಲ್ಟನ್ನು ನೀವೇ ನೋಡ್ಬೋದು. ಯಾವುದೇ ಒಂದು ಬ್ಯಾಕ್ ಪೇಯ್ನ್ ಇದ್ದರೂ, ಅಂದರೆ ಸೊಂಟ ನೋವು ಬೆನ್ನು ನೋವು ಎಂಥದೇ ಇದ್ದರೂ ಕಡಿಮೆ ಆಗ್ತದೆ. ಇದು ವಿಲೇಜಿನ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಇದರಲ್ಲಿ ನೋ ಸೈಡ್ ಎಫೆಕ್ಟ್ಸ್. ಮರದ ಪರಿಚಯ ಆದಮೇಲೆ ಮಾತ್ರ ಆ ಮರದ ಕೆತ್ತೆಯನ್ನು ಯೂಸ್ ಮಾಡಿ ಕಷಾಯ ಮಾಡಿ ಕುಡೀರಿ. ಯಾವುದ್ಯಾವುದು ಮರದ ಕಷಾಯವನ್ನು ಕುಡಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಹೊಸ ಗಿಡದ ಪರಿಚಯದೊಂದಿಗೆ ಅದರ ಔಷಧಿಯ ಗುಣಗಳೊಂದಿಗೆ ನಾನು ವಿಡಿಯೋ ಮಾಡ್ತೇನೆ. ಈ ಬೇಂಗ ಮರದ ಕೆತ್ತೆಯ ಪ್ರಯೋಜನವನ್ನು ನೀವು ಪಡ್ಕೊಳ್ಳಿ. Thanks for watching. Bye bye.